ನಮ್ಮನೆ ಸೋಫಾ ಬೀದಿಗೆ ಬರ್ತೈತೆ ಫ್ರೆಂಡ್ಸ್ ಇವತ್ತು.
ಯಾಕೆ?
ಎಲ್ಲ ಬೂಸ್ಟ್ ಬೂಸ್ಟ್ ಆಗ್ಬಿಟ್ಟೈತೆ. ಆಗಾಗ ಬಿಸ್ಲಿಗೆ ಹಾಕ್ಕೋಬೇಕು. ನನ್ನ ಗಂಡ ಎಲ್ಲ ಹಾಳಾದ್ಮೇಲೆ ಬಿಸ್ಲಿಗೆ ಹಾಕೋದು. ಎಷ್ಟು ದೊಡ್ಡದೈತೆ ಫ್ರೆಂಡ್ಸ್, ಅರ್ಧ ಹಾಲು ಇದೇ ಐತೆ. ತಗೊಂಡಿಲ್ಲ ಅಂದ್ರೂ ಆಗಿತ್ತು. ಎಲ್ಲ ನನ್ನ ಗಂಡನೇ ಮಾಡಿದ್ದು. ತಳ್ರಿ ತಳ್ರಿ ಅಪ್ಪಿ, ಬರ್ಬೇಕಾರೆ ಹೆಂಗೆ ಎತ್ಕೊಬಂದೆ? ಇದು ಬಾಗಿಲ್ಗೆ ಎಡಿಸ್ತಾ ಇಲ್ಲ, ಉಲ್ಟಾ ಮಾಡಿದ್ರೇನೋ. ಬೇಕಾದ್ರೆ ಒಂದು ಸಪೋರ್ಟು ತಗೋ. ಬೆಳಗ್ಗೆ ನಾಷ್ಟಕ್ಕೆ ಈ ಥರ ಚಿತ್ರಾನ್ನ ಮಾಡಿದ್ದೀನಿ ಫ್ರೆಂಡ್ಸ್. ರಾತ್ರಿ ಅದು ಅನ್ನ ಉಳ್ಕೊಬಿಟ್ಟಿತ್ತು, ಅದಕ್ಕೆ ನಿಂಬೆಹಣ್ಣು ಚಿತ್ರಾನ್ನ. ಈರುಳ್ಳಿ ಟೊಮೊಟೊ ಹಾಕ್ತೀರಾ ಮಾಡ್ತಾರಲ್ಲ ಫ್ರೆಂಡ್ಸ್, ಇದು ಶಿವಾಗ ಫೇವ್ರೇಟು, ಅದಕ್ಕೆ ಇದನ್ನೇ ಮಾಡಿದೆ. ಮಧ್ಯಾಹ್ನಕ್ಕೆ ಬಿಸಿ ಅಡುಗೆ ಏನಾದರೂ ಮಾಡ್ಕೊಳ್ಳುವ ಅಂತ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಡೂಪರ್ ಆಗಿದ್ದೀನಿ ಫ್ರೆಂಡ್ಸ್. ನಾನು ಟಿಫನ್ ಎಲ್ಲ ಮುಗಿಸ್ಕೊಬಿಟ್ಟೆ. ನಮ್ಮ ಹಾಲ್ ಎಷ್ಟು ದೊಡ್ಡದಾಗೈತೆ ಫ್ರೆಂಡ್ಸ್. ಸೋಫಾಯಿಂದ ಇಕ್ಕಟ್ಟಾಗಿತ್ತು ಅಷ್ಟೇ. ಹಿಂಗೆ ಇದ್ರೆ ಎಷ್ಟು ಚೆನ್ನಾಗಿರ್ತೈತೆ, ಬೆಳಕೆಲ್ಲ ಜಾಸ್ತಿ ಬರ್ತೈತೆ ಸೋಫಾ ಇತ್ತಿದ್ದಕ್ಕೆ. ಆದರೆ ಅಭ್ಯಾಸ ಆಗ್ಬಿಟ್ಟೈತೆ ಫ್ರೆಂಡ್ಸ್, ಬಾಡಿ ಮೇಲೆ ಕುತ್ಕೊಂಡು ಕುತ್ಕೊಂಡು. ಅದಕ್ಕೆ ಯಾವುದಕ್ಕೂ ಅಡಿಕ್ಟ್ ಆಗಬಾರ್ದು ಅಂತ ಹೇಳೋದು. ಓಕೆ ಫ್ರೆಂಡ್ಸ್, ಟಿಫನ್ ಮುಗಿಸ್ಕೊಂಡೆ, ಹೆಂಗೋ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಮಧ್ಯಾಹ್ನ ಅಡುಗೆ ಅದು ಇದು ಮಾಡ್ಕೋಬೇಕು. ಅದಕ್ಕೂ ಮುಂಚೆ ಶಿವನ್ ಮಾತಾಡ್ಸ್ಕೊ ಬಂದ್ಬಿಡ್ತೀನಿ ಫ್ರೆಂಡ್ಸ್ ಒಂದು ರೌಂಡು. ಶಿವ ಆರಾಮಾಗಿ ಕೆಲಸ ಮಾಡ್ತೈತಂದ್ರೆ ತಲೆಗೆ ಹುಳ ಬಿಟ್ಬಿಟ್ಟೆ ಬರ್ಬೇಕು ನಾನು.
ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಅದಕ್ಕೆ ಬಿಸಿಲಲ್ಲಿ ಬಿದ್ದಿರುವ ಟಾಮನ್ನು ಕರ್ಕೊಂಡು ಹೋಗೋಣ ಬರ ಟಾಮು. ಒಂದು ರಾಶಿ ಪಾತ್ರೆ ಫ್ರೆಂಡ್ಸ್, ನನ್ನ ಜೀವನದಲ್ಲಿ ಪಾತ್ರೆಗಳಲ್ಲೇ ನನ್ನ ಜೀವನ ಕಳೆದೋಯ್ತು. ಬರ ಎದಳು ವಾಕಿಂಗು. ತಂಗಳನ್ನ ತಂಗಳು ಸಾರು ತಿಂದ್ಬಿಟ್ಟು ಎದ್ದೊಳಕ್ಕಾಗ್ತಿಲ್ಲ ಅವನಿಗೆ. ಓ ಮೈ ಗಾಡ್, ತುಳಸಿ ಗಿಡ ಒಣಗ್ತೈತೆ, ನೀರು ಹಾಕ್ಬಿಟ್ಟು ಹೋಗ್ಬೇಕು. ಯಾರಾದರೂ ಪಕ್ಷಿಗಳಿಗೆ, ಪ್ರಾಣಿಗಳಿಗೆ, ಇಲ್ಲ ಮನುಷ್ಯರಿಗೆ ಊಟ ಹಾಕ್ತಾರೆ ಫ್ರೆಂಡ್ಸ್. ನಾನು ಯಾರಿಗೆ ಊಟ ಹಾಕಿ ಸಾಕ್ತಾ ಇದ್ದೀನಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಜಿ ಆರ್ ಬಿ ಜಾಮೂನ್ ತಂದಿತ್ತು ಶಿವ, ಸೂಪರಾಗಿತ್ತು ಫ್ರೆಂಡ್ಸ್. ನೈಟು ಫುಲ್ಲು ತಿಂದೆ. ಸಕ್ಕರೆ ಪಾಕ ಹೆಂಗಿದ್ರು ವೇಸ್ಟ್ ಆಗ್ತಿತ್ತಲ್ಲ ಅಂದ್ಬಿಟ್ಟು ಕಪ್ಪಿರುವೆಗಳಿತ್ತು ಫ್ರೆಂಡ್ಸ್ ಇಲ್ಲಿ ಜಾಸ್ತಿ, ಇಲ್ಲಿ ಗೋಡೆ ಮೇಲೆಲ್ಲ. ಅದಕ್ಕೆ ಇವುಗಳಿಗೆ ಇಟ್ಟಿದ್ದೀನಿ.
ನನ್ಗಿರೋ ಬುದ್ಧಿವಂತಿಕೆಗೆ ನಾನು ಇಲ್ಲಿ ಹುಟ್ಟಬಾರ್ದು ಕಣ್ಲಾ.
ಪುಣ್ಯ ಬತ್ತೈತೆ ಸಕ್ಕರೆ ಹಾಕಿದ್ರೆ ಅಂದ್ಬಿಟ್ಟು ಸಕ್ಕರೆ ಪಾಕನೇ ಇಟ್ಟಿದ್ದೀನಿ. ಪುಣ್ಯ ಬರಲಿ ಅಂತ ಇಟ್ಟೆ, ಪುಣ್ಯಕ್ಕಿಂತ ಜಾಸ್ತಿ ಪಾಪನೇ ಬರೋಂಗೈತಲ್ಲ. ಸಕ್ಕರೆ ಪಾಕದಲ್ಲಿ ಸ್ವಲ್ಪ ಡೆತ್ ಆಗ್ತವೆ.
ಖತಮ್.
ನಾವು ಓಡಾಡುವಾಗ ಯಾವತ್ತೂ ಕಣ್ ಕೆಳಗೆ ಇರ್ಬೇಕು ಫ್ರೆಂಡ್ಸ್. ನೋಡಿದ್ರ ಅವತ್ತು ನಾಗರವು ಬೇಜಾನವೇ ಅಂತ ಶಿವ, ಅದಕ್ಕೆ ಕೆಳಗೆ ನೋಡ್ಕೊಂಡು ಹೋಗ್ಬೇಕು. ವಾವ್, ಪಕ್ಷಿಗಳ ಸೌಂಡು. ಈ ಪೊದೆ ಒಳಗಡೆ ಶಿವನ ಹುಡುಕ್ಬೇಕು ಫ್ರೆಂಡ್ಸ್. ಪೊದೆ ಒಳಗಡೆ ನೀರು ಕಟ್ತೈತೆ, ಇವು ಕೆಳಕ್ಕೆಲ್ಲ ಪೈಪಲ್ಲಿ ನೀರು ಬಿಡ್ತಾ ಐತೆ. ಶಿವಕುಮಾರ್ ಅಲ್ಲ, ಪೊದೆ ಕುಮಾರ್. ತಣ್ಣಗೈತೆ ಫ್ರೆಂಡ್ಸ್ ಬೇಸಿಗೆಗೆ ಇಲ್ಲಿ ಮಾತ್ರ. ನೋಡಿ, ಈ ಥರ ಸಪ್ಪು ಒಣಗೋಗಿತಾವ, ಅವಾಗ ನೀರು ಕಟ್ಬೇಕು ಈ ಥರ. ಯಾರು ಮತ್ತೇನೋ ಬರಬೇಕು?
ಯಾರನ್ನಪ್ಪ ಮಧ್ಯಾಹ್ನ ಸಿಗರೇಟ್ ಕರಿತಾ ಇದೆಯಾ ಪದೇ ಒಳಕ್ಕೆ?
ಅದೇ ಒಳಗೆ ಯಾರು ಕರೀಲಿ?
ಏನ್ ಧೂಳು ಧೂಳು. ಹ್ಞೂ, ಎಲೆದು ಎಲೆ ಮೇಲೆಲ್ಲ ನೀರ್ ಹಾಕಪ್ಪಿ, ಧೂಳೆಲ್ಲ ಹೋಗ್ತೈತೆ. ಗಿಡಕ್ಕೆ ಸ್ನಾನ ಮಾಡಿಸ್ಬೇಕು ಇರೋ ಲೆಕ್ಕ.
ನಾ ಸ್ನಾನ ಮಾಡ್ತೀನಿ.
ಹಾ, ಗಿಡಗಳಿಗೆಲ್ಲ ಸ್ನಾನ ಮಾಡಿಸ್ಬೇಕು, ಪಾಪ ಧೂಳು ಕೂತ್ಕೊಂಡೈತೆ. ಬೇಸಿಗೆ ಎಲ್ಲ ಫ್ರೆಂಡ್ಸ್ ನಮಗೆ ಈ ಪಾಟಿ ಕಷ್ಟ. ಇನ್ನ ಓ ಮೈ ಗಾಡ್, ಲಿಪ್ಸ್ಟಿಕ್ ಹಾಕ್ತೀರಾ ಬಂದಿದ್ದೀನಿ. ಗಂಡಂದಿ ಕೆಲಸ ನಂದು ಈ ಶೋಕಿಗಳು ಫ್ರೆಂಡ್ಸ್. ತಲೆ ಚೆನ್ನಾಗಿ ಎಣ್ಣೆ ಹಾಕಿದ್ದೀನಿ ಫ್ರೆಂಡ್ಸ್, ಅದಕ್ಕೆ ತಲೆ ಬಚ್ಚಿಲ್ಲ. ಏನಾದ್ರೂ ನಿನ್ಗೆ ಮಾಡ್ಕೊ ಬರ್ಲಾ?
ಮಾಡಿ.
ಏನ್ ಮಾಡ್ಲಿ? ಮೊಸರೈತೆ, ಮಜ್ಜಿಗೆ ಮಾಡ್ಕೊ ಬರ್ಲಾ?
ಹಾಂ, ಮಾಡ್ಕೊಬರೋ ಒಳ್ಳೇದು.
ಓಕೆ ಫ್ರೆಂಡ್ಸ್, ಗಂಡನ ಈ ಕಷ್ಟ ನೋಡ್ಬಿಟ್ಟು ಕರುಳು ಚುರುಕ್ ಅಂತೈತೆ, ಅದಕ್ಕೆ ತಣ್ಣಗೆ ಮಜ್ಜಿಗೆ ಮಾಡ್ಕೊಡುವ. ನಿಜ ಹೇಳ್ಬೇಕಂದ್ರೆ ಫ್ರೆಂಡ್ಸ್, ಆಫೀಸಲ್ಲಿ ಕೂತು ಕೆಲಸ ಮಾಡೋದ್ಕಿಂತ ಈ ಕೆಲಸಗಳು ಬೆಸ್ಟು. ಮೈ ಗಟ್ಟಿ ಬತ್ತೈತೆ, ಸ್ಟ್ರಾಂಗ್ ಆಗ್ತಾರೆ ಸ್ಟ್ರಾಂಗ್ ಆಗ್ತಾರೆ ಫ್ರೆಂಡ್ಸ್. ಇಷ್ಟು ಡೈಲಾಗ್ ಹೇಳ್ತಿದ್ದೀನಲ್ಲ ಫ್ರೆಂಡ್ಸ್, ಇನ್ನೊಂದು ಎರಡು ಮೂರು ಅವರಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್ ಶಿವ ಎಷ್ಟು ಸ್ಟ್ರಾಂಗ್ ಐತೆ ಅಂತ. ಈ ಪೈಪು ಎಳೆದು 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 ಕೈ ಕಾಲೆಲ್ಲ ಸಿಕ್ಕಾಪಟ್ಟೆ ನೋವು ಬಂದ್ಬಿಡ್ತೈತೆ ಫ್ರೆಂಡ್ಸ್. ಬಂದು ಒದ್ದಾಡ್ತಾ ಇರ್ತೈತೆ ಇನ್ನು ಮೂರು ದಿನ ನನಗೆ ಮೈಕೈ ನೋವು ಮೈಕೈ ನೋವು ಅಂತ. ಅವಾಗ ಹೊಟ್ಟೆ ಉರಿತೈತೆ. ಏನು ಮಾಡುವ, ಬೇಸಿಗೆ ಟೈಮಲ್ಲಿ ಮಾತ್ರ ನೀರು ಕಟ್ಟೋದು ಫ್ರೆಂಡ್ಸ್. ಮಳೆಗಾಲದಲ್ಲಿ ಮಾಮೂಲಿ ಮಳೆ ಬೀಳ್ತೈತಲ್ಲ, ಒಣಗೋಗ್ತವೆ ಅಂತ ಅಂದ್ಬಿಟ್ಟು. ಇದ್ರ ಹೆಸರು croton, colour colour croton. Oh shit, ಇಷ್ಟೇ ಎಷ್ಟೈತೆ ಫ್ರೆಂಡ್ಸ್ ಮೊಸರು. ಒಂದು ಪ್ಯಾಕೆಟು ಇಲ್ಲ ಅರ್ಧ ಪ್ಯಾಕೆಟ್ ಆದ್ರೂ ಇದ್ದಿದ್ರೆ ಇದಕ್ಕೆ ಕರಿಬೇವು, ಸಾಸಿವೆ, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಬಿಡ್ತಿದ್ದೆ. ಇಷ್ಟಕ್ಕೆ ಏನಕ್ಕೆ ಒಗ್ಗರಣೆ ಫ್ರೆಂಡ್ಸ್, ಅದಕ್ಕೆ ಒಂದು ಅರ್ಧ ಚೊಂಬು ಆಗ್ತೈತೆ. ಹಂಗೆ ಉಪ್ಪಾಕಿ ಮಿಕ್ಸ್ ಮಾಡ್ಕೊಡ್ತೀನಿ. ಇಂಥ ಬಿಸಿಲು ಟೈಮಲ್ಲಿ ಇದು ಸಿಕ್ಕಿದ್ರೇ ಸಾಕು. ನೀರು ಕಟ್ಟೋದಂದ್ರೆ ಫ್ರೆಂಡ್ಸ್ ಚನ್ಕೆನಲ್ಲಿ ಅದೇ ಮಣ್ಣನ್ನು ಎತ್ತಾಕೋದು, ನೀರು ಹರ್ಕೊಬರೋದು, ಆ ಥರ ಇದ್ದಿದ್ರೆ ಈಸಿ ಆಗೋದು ಶಿವಾಗೆ. ಆ ಥರ ನೀರು ಕಟ್ಟೋಕ್ಕೆ ಜಾಸ್ತಿ ನೀರಿಲ್ಲ ಫ್ರೆಂಡ್ಸ್, ಇಲ್ಲಿ ಮೋಟ್ರ್ಗಳಲ್ಲಿ ಜಾಸ್ತಿ ನೀರು ಬರ್ತಾ ಇಲ್ಲ. ಅದಕ್ಕೆ ಪೈಪ್ ಹಿಡ್ಕೊಂಡು ಒಂದೊಂದು ಗಿಡಕ್ಕೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ನೀರು ನೀರು ಬಿಡ್ಬೇಕು, ಹಂಗಾಗೈತೆ ಪರಿಸ್ಥಿತಿ. ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು, ಇಷ್ಟೇ ನೀರು ಮಜ್ಜಿಗೆ ಫ್ರೆಂಡ್ಸ್. ನಾವೇ ಬೆಳೆದಿರುವ ಕೊತ್ತಂಬರಿ ಒಂದೇ ಒಂದು ಬಂದೈತೆ ಅನಿಸ್ತೈತೆ, ಇನ್ನೆಲ್ಲ ಗೊತ್ತಿಲ್ಲ ಯಾವಾಗ ಬರ್ತಾವ. ಇನ್ನೇನು ಬೇಸಿಗೆ ಕೆಲವೇ ತಿಂಗಳುಗಳಲ್ಲಿ ಸ್ಟಾರ್ಟ್ ಆಗಲಿದೆ ಫ್ರೆಂಡ್ಸ್. ನೀರು ಮಜ್ಜಿಗೆ, ಹೆಸರು ಬೇಳೆ, ಕಲ್ಲಂಗಡಿ ಹಣ್ಣು, ಕರ್ಬೂಜ ಜ್ಯೂಸು ಇದೆಲ್ಲ ಕುಡಿದ್ರೇನೆ ನಾವು ಬದುಕಕ್ಕಾಗೋದು. ಈ ಕೊರೆಗಾಲನೇ ಈ ರೇಂಜ್ಗೆ ಚಳಿ ಐತೆ, ಇನ್ನು ಬೇಸಿಗೆ ಇನ್ನು ಯಾವ ರೇಂಜ್ಗೆ ಐತೋ. ಈ ಕಾಲಗಳೇ ಬಲೆ ಟಾರ್ಚರ್ ಕೊಡ್ತವೆ. ಏನು ನಾನು ಆ ಕಡೆ ಹೋಗಿದ ತಕ್ಷಣ ಫೋನ್ ಎತ್ಕೊಂಡು ಮಾತಾಡ್ತೈತೆ, ನಾನು ಬಂದ ತಕ್ಷಣ ಫೋನ್ ಕಟ್ ಮಾಡ್ತೈತೆ.
ಎಲ್ಲೋ ಮಿಸ್ ಹೊಡಿತಾ ಇದೆ, ಎಲ್ಲಿಂದ ಗೊತ್ತಾಗ್ತಾ ಇಲ್ಲ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ, ನಾವು ಕಂಡುಹಿಡಿಯಲೇಬೇಕು. ತಗೊಳ್ಳಿ ಮಜ್ಜಿಗೆ.
ಸಪೋಟ ತಿನ್ನಲ್ಲ ನೀನು?
ನನಗೂ ಸಪೋರ್ಟಾಗಿ ಆಗ್ಬರಲ್ಲ, ಅದು ಓವರ್ ಹೀಟ್.
ಯಾರು ತಿಂತಾರೆ? ಸಪೋಟ ಸಪೋಟ ತಿಂತಾರೆ.
ಕಿತ್ಕೊಡು ತಿಂತೀನಿ. ಕೆಲವರು ಸಪೋಟ ಜ್ಯೂಸ್ನ ದುಡ್ಡು ಕೊಟ್ಟು ತಗೊಂಡು ತಿಂತಾರೆ ಫ್ರೆಂಡ್ಸ್. ಇಲ್ಲಿ ವೇಸ್ಟ್ ಆಗೈತೆ ಅದು, ಹೀಟು ಫ್ರೆಂಡ್ಸ್, ಓವರ್ ಹೀಟು, ಅದಕ್ಕೆ ನಾವು ತಿನ್ನಲ್ಲ. ಓಕೆ ಫ್ರೆಂಡ್ಸ್, ಶಿವದು ಇಷ್ಟು ಮುಗೀತು. ಈಗ ಸ್ವಲ್ಪ ರೆಸ್ಟ್ ತಗೊಳಕ್ ಬತ್ತೈತೆ, ನಾವು ಮನೆಗೆ ಹೋಗುವ. ಪಾಪ ಕಷ್ಟ ಫ್ರೆಂಡ್ಸ್ ಪೈಪ್ ಎಳೆಯೋದು. ನಾನು ಎಳೆದು ಫಸ್ಟ್ ಆಗ್ತಾ ಇದೆ. ಈಗ ಎಳೆ ಅಂತ ಬಿಟ್ಟರೆ ಒಂದು ತಿಂಗಳು ಮನಿಕೊಬಿಡ್ತೀನಿ ಅಷ್ಟೇ ಪೈಪ್ ಎಳೆದ್ಬಿಟ್ಟು.
ಇವಾಗ ಅಷ್ಟೇ.
ಬಾ ಹೋಗ್ಲಿ, ಒಂದು ಸ್ವಲ್ಪ ರೆಸ್ಟ್ ತಗೊಳ್ಳುವಂತೆ. ಓಕೆ ಫ್ರೆಂಡ್ಸ್, ಈಗ ಅನ್ನಕ್ಕಿಟ್ಟಿದ್ದೀನಿ, ಅಡುಗೆಗೆ ಆಮೇಲೆ ಬರ್ತೀನಿ ಫ್ರೆಂಡ್ಸ್, ಇನ್ನೂ ಟೈಮ್ ಐತೆ. ಈಗ ತುಂಬ ದಿನದಿಂದ ಕೆಲವರು ಫ್ರೆಂಡ್ಸ್ ಕೇಳ್ತಿದ್ರಲ್ಲ ಫ್ರೆಂಡ್ಸ್, ನಾನು ನೈಟ್ ಹೊತ್ತು ಸ್ಕಿನ್ ಕೇರ್ ಮಾಡ್ತೀನಲ್ಲ ಕ್ಯಾರೆಟ್ ಬೀಟ್ರೋಟ್ ಆಯಿಲು, ಅದನ್ನು ನಾನು ಆಯಿಲ್ ಖಾಲಿ ಆದ್ಮೇಲೆ ಮಾಡೋಣ ಮಾಡೋಣ ಅಂತ ನೋಡಿದೆ. ತುಂಬ ಜನ ಕೇಳ್ತಾರಲ್ಲ, ಸರಿ ಮಾಡೇ ಬಿಡೋಣ ಅಂತ ಅಂದ್ಬಿಟ್ಟು ಈ ಡಬ್ಬಿನಲ್ಲಿ ಇಟ್ಕೊಂಡಿದ್ದು ಇಟ್ಕೊಂಡಿದ್ದೆ ನಾನು ಇಷ್ಟು ದಿನ ಕ್ಯಾರೆಟ್ ಆಯಿಲ್ನ. ಅದನ್ನು ನಾನು ತಲೆಗೆ ಹಚ್ಕೋತೀನಲ್ಲ ಫ್ರೆಂಡ್ಸ್, ಅದೇ ಎಣ್ಣೆಗೆ ಎತ್ತಾಕೋಬಿಟ್ಟೆ. ಆ ಕ್ಯಾರೆಟ್ ಆಯಿಲಲ್ಲೂ ಏನು ಕೊಬ್ಬರಿ ಎಣ್ಣೆ, ಕ್ಯಾರೆಟ್ ಜ್ಯೂಸು, ಬೀಟ್ರೋಟ್ ಜ್ಯೂಸು ಅವೇ ಮಿಕ್ಸ್ ಇರ್ತೈತೆ, ಅಗಸೆ ಬೀಜದ್ದು, ತಲೆಗೆ ಹಚ್ಕೋಬೋದು ಅಂತ ಅಂದ್ಬಿಟ್ಟು ಸಪ್ರೇಟ್ ಮಾಡ್ಕೊಬಿಟ್ಟೆ. ಈಗ ನಾನು ಫ್ರೆಶ್ ಆಗಿ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಕ್ಯಾರೆಟ್ ಆಯಿಲ್ಗೆ ಏನೆಲ್ಲ ತಗೋತೀನಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್.
ಇದು ಸ್ವಲ್ಪ ಪ್ಯಾರಾಶೂಟ್ ತಗೋತಾ ಇದ್ದೀನಿ ಫ್ರೆಂಡ್ಸ್. ಪ್ಯೂರ್ ಕೊಬ್ಬರಿ ಎಣ್ಣೆ ಬೇಕಾದ್ರೆ ತಗೋಬೋದು, ನಮ್ಮನೇಲಿ ಇದೇ ಐತೆ, ಇದೇ ತಗೋತೀನಿ. ಕ್ಯಾರೆಟ್ ಇದ್ರೆ ಅರ್ಧ ಸಾಕು, ಬೀಟ್ರೋಟು ಅರ್ಧ ಸಾಕು, ಅಗಸೆ ಬೀಜ.
ಇದಕ್ಕೆ ಬಾದಾಮಿನೂ ಹಾಕ್ಕೋಬೋದು ಫ್ರೆಂಡ್ಸ್, ಇಲ್ಲ ಬಾದಾಮಿ ಆಯಿಲನ್ನು ಮಿಕ್ಸ್ ಮಾಡ್ಕೋಬೋದು. ಮತ್ತೆ ನಾನು ಹೋದ್ ಸಲ ಇದು ಆರೆಂಜ್ ಸಿಪ್ಪೆ ಒಣಗಿಸ್ಬಿಟ್ಟು ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಈಗ ಆರೆಂಜ್ ಸಿಪ್ಪೆ ಇಲ್ಲ, ಅದಕ್ಕೆ ಬರೀ ಇವುಗಳಲ್ಲೇ ಮಾಡ್ಕೋತಾ ಇದ್ದೀನಿ. ಇವಿಷ್ಟಿದ್ರೂ ಸಾಕು, ಬೆಸ್ಟ್ ರಿಸಲ್ಟ್ ಸಿಗ್ತಿದೆ ಸ್ಕಿನ್ಗೆ. ಬನ್ನಿ ಫ್ರೆಂಡ್ಸ್, ಹೆಂಗೆ ಮಾಡ್ಕೊಳ್ಳೋದು ನೋಡುವ.
ಒಂದು ಪ್ಲೇಟಲ್ಲಿ ಮೊದಲು ಕ್ಯಾರೆಟು ಮತ್ತು ಬೀಟ್ರೋಟ್ನ ತುರ್ಕೋಬೇಕು ಫ್ರೆಂಡ್ಸ್. ನಾನು ತೊಗೊಂಡಿರೋ ಎಣ್ಣೆಗೆ ಒಂದೊಂದು ಸ್ಪೂನು ಕ್ಯಾರೆಟ್ ತುರಿ, ಒಂದು ಸ್ಪೂನ್ ಬೀಟ್ರೋಟ್ ತುರಿ ಆದ್ರೂ ಸಾಕು. ಆದರೆ ನಾನು ಜಾಸ್ತಿನೇ ತುರ್ಕೊಳ್ತಾ ಇದ್ದೀನಿ, ಸ್ವಲ್ಪ ಕಲರ್ ಜಾಸ್ತಿ ಬರಲಿ ಅಂತ ಅಂದ್ಬಿಟ್ಟು. ಆಮೇಲೆ ಅದಕ್ಕೆ ಒಂದು ಎಕ್ಸ್ಪೆರಿಮೆಂಟ್ ಬಟ್ಲಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದನ್ನು ಒಲೆ ಮೇಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತುರಿದಿಟ್ಕೊಂಡಿರೋ ಕ್ಯಾರೆಟು ಬೀಟ್ರೋಟ್ ಹಾಕ್ಕೊಂಡು ಆಮೇಲೆ ಅಗಸೆ ಬೀಜನೂ ಒಂದು ಸ್ಪೂನ್ ಅಷ್ಟು ಹಾಕ್ಕೊಂಡೆ. ಎಣ್ಣೆ ಸ್ವಲ್ಪ ಕಮ್ಮಿ ಆಯಿತು. ನೀವು ಅನ್ಕೋತಾ ಇರ್ಬೋದು ಫ್ರೆಂಡ್ಸ್, ಇದೆಲ್ಲ ಹೀರ್ಕೊಬಿಡ್ತೈತಲ್ಲ ಕ್ಯಾರೆಟ್ ತುರಿ, ಬೀಟ್ರೋಟ್ ತುರಿ, ಅಗಸೆ ಬೀಜ ಅಂತ. ಹೀರ್ಕೊಂಡು ಅದು ಎಣ್ಣೆನೆಲ್ಲ ವಾಪಸ್ ಬಿಡ್ತೈತೆ ಫ್ರೆಂಡ್ಸ್. ಅಲ್ಲಿವರೆಗೂ ಬೇಯಿಸ್ಕೋಬೇಕು. ಆವಾಗ ಎಣ್ಣೆ ಸಪ್ರೇಟ್ ಆಗಿಬಿಡ್ತೈತೆ ಈ ತುರಿ ಹಾಕಿರ್ತೀವಲ್ಲ ಅದರಿಂದ. ಅದಕ್ಕೆ ಒಂದು ಸ್ವಲ್ಪ ಲೋ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ಕಲರ್ ಚೇಂಜ್ ಆಗ್ತೈತಾ, ಎಣ್ಣೆ ಎಲ್ಲ ಬಿಡ್ತೈತೆ ನೋಡ್ರಿ. ಹಿಂಗೆ ಚೇಂಜ್ ಮಾಡಿಸ್ಕೊಂಡು ಇದನ್ನು ಆಫ್ ಮಾಡ್ಕೊಬಿಡ್ಬೇಕು, ಇಷ್ಟೇ ಸಾಕು.
ಇದು ಫುಲ್ಲು ತಣ್ಣಗಾಗ್ಬೇಕು ಫ್ರೆಂಡ್ಸ್, ಆಮೇಲೆ ಶೋಸ್ಕೋತೀನಿ ಈ ಥರ ಗಾಜಿನ ಡಬ್ಬಿನಲ್ಲಿ.
ತಣ್ಣಗಾದ್ಮೇಲೆ ಶೋಧಿಸ್ಕೊಳ್ಳೋಷ್ಟು ಇಲ್ಲ ಫ್ರೆಂಡ್ಸ್, ಎಣ್ಣೆ ಕಮ್ಮಿ ಇತ್ತಲ್ಲ, ಹಂಗಾಗಿ ಅದನ್ನು ನಾನೇ ಟೈಟಾಗಿ ಸೋಸೋದ್ರಲ್ಲಿ ಹಿಂಡ್ಕೊಳ್ತಾ ಇದ್ದೀನಿ. ಈಗ ನಾನು ಮಾಡ್ಕೊಂಡಿರೋ ಸ್ವಲ್ಪನೇ ಐತೆ ಫ್ರೆಂಡ್ಸ್, ಮ್ಯಾಕ್ಸಿಮಮ್ ಇದು ನನಗೆ ಎರಡು ತಿಂಗಳು ಬರ್ತೈತೆ. ಹೆಂಗೆ ಯೂಸ್ ಮಾಡೋದಂತ ಸಂಜೆ ನೋಡುವ.
ಫ್ರೆಂಡ್ಸ್, ನನ್ನ ಲೈಫಲ್ಲಿ first time friends first time ರವೆ ಇಡ್ಲಿ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದು ನನಗೂ ಗೊತ್ತಿಲ್ಲ, ಒಬ್ರು ಸಬ್ಸ್ಕ್ರೈಬರ್ ಅಕ್ಕ ಹತ್ರ ಹೇಳಿಸ್ಕೊಂಡು ಮಾಡ್ತಾ ಇದ್ದೀನಿ. ನೋಡೋಣ ಹೆಂಗೆ ಬರ್ತೈತೋ ಏನೋ. ನಾಲ್ಕು ಹ್ಞೂ ಮರ್ತದೆ,
Relax, relax.
ನಾಲ್ಕು ಕಪ್ ರವೆಗೆ ಒಂದು ಕಪ್ ಉದ್ದಿನ ಬೇಳೆ ನೆನೆಸ್ಬೇಕು. ನನ್ಗೆ ಒಂದು ಕನ್ಫ್ಯೂಷನ್ ಐತೆ ಫ್ರೆಂಡ್ಸ್, ಕನ್ಫ್ಯೂಷನ್ ಐತೆ ಫ್ರೆಂಡ್ಸ್. ಅದೇನಂದ್ರೆ ಇವಾಗ ರವೆನ ನೆನೆಸ್ಬಿಟ್ರೆ ಅದಕ್ಕೆ ಉಚ್ಚೋಗಲ್ವಾ, ಅದೇ ಡೌಟು. ಇದನ್ನು ನೆನೆಸಿಡ್ಬೇಕಂತೆ, ಅದು ನೆನೆಸಿಡ್ಬೇಕಂತೆ, ರಾತ್ರಿಗೆ ಸೋತ್ಬಿಟ್ಟು ಹಿಟ್ಟು ರುಬ್ಬಿಟ್ಟು ಎರಡು ಮಿಕ್ಸ್ ಮಾಡಿಡ್ಬೇಕಂತೆ. ನೋಡೋಣ ಫಸ್ಟ್ ಟೈಮು ಹೆಂಗೆ ಬರ್ತಿದೋ ಏನೋ, ದೇವರಿಗೆ ಕಾಪಾಡಬೇಕು. ಈ ರೆಸಿಪಿ ಏನೋ ಸಕ್ಸಸ್ ಆಯಿತು ಅಂದರೆ ಅವಾಗವಾಗ ಮಾಡ್ತೀನಿ ಫ್ರೆಂಡ್ಸ್ ರವೆ ಇಡ್ಲಿನ. ಓ, ರವೆ ಇಡ್ಲಿ ಮಾಡೋಕ್ಕೆ ಮುಂಚೆನೇ ಚೆಲ್ಬಿಟ್ಟೆ. ಮುಕ್ತಾಯ ರೆಸಿಪಿ. ತಾಳ್ಮೆ ಕಮ್ಮಿ ಫ್ರೆಂಡ್ಸ್.
ಕಾಮಿಡಿ ಏನಂದ್ರೆ ಫ್ರೆಂಡ್ಸ್, ಹೋದ ವರ್ಷ ನಾನು ರವೆ ಇಡ್ಲಿ ಮಾಡೋಣ ಅಂತ, ರವೆ ಇಡ್ಲಿ ರವೆ ಮಾಡೋದಂತ ಗೊತ್ತಿಲ್ಲ, ಚಿರೋಟಿ ರವೆ ನೆನ್ಸ್ಬಿಟ್ಟಿದೀನಿ. ಆಮೇಲೆ ಕೈಯಲ್ಲಿ ಎತ್ಕೊಳಕ್ ಹೋಗ್ತಾ ಇದ್ದೀನಿ ಚಿರೋಟಿ ರವೆನ ನೆ ತೊಳೆದ್ಬಿಟ್ಟು ಹಿಟ್ಟಕ್ಕೆ ಮಿಕ್ಸ್ ಮಾಡ್ಕೋಬೇಕಲ್ಲ, ಎತ್ತುತ್ತಾ ಇದ್ದೀನಿ, ಇಲ್ಲ ಚಿರೋಟಿ ರವೆ ಗಂಜಿ ಆಗ್ಬಿಟ್ಟೈತೆ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು. ಒಳ್ಳೆ ಕಾಮಿಡಿ ಅನ್ನಿಸ್ತು. ಆದ್ರೆ ಇದು ಚಿರೋಟಿ ರವೆ ಥರನೇ ಐತೆ, ನೆನೆಸ್ರೆ ಇದು ಹೆಂಗೆ ಫ್ರೆಂಡ್ಸ್ ಅರ್ಥ ಆಗ್ತಾ ಇಲ್ಲ. I can't believe this friends, ಮಾಡೋವರೆಗೂ ಅರ್ಥ ಆಗಲ್ಲ. ಫಸ್ಟ್ ಟೈಮು ಎಡವಟ್ಟಾಗೋದತ್ತೋ ಏನೋ, ಹಂಗಾಗಿ ಮೂರು ಕಪ್ ಹಾಕೋತಾ ಇದ್ದೀನಿ ಫ್ರೆಂಡ್ಸ್ ರವೆನ, ವೇಸ್ಟ್ ಮಾಡೋದು ಬೇಡ. ಒಂದು ಬೇಡ, ಎರಡೇ ಕಪ್ ಸಾಕು ಫ್ರೆಂಡ್ಸ್. ಎರಡು, ಒಂದು ಕಪ್ ಉದ್ದಿನ ಉದ್ದಿನ ನೆನ್ಸ್ಕೋತೀನಿ, ಮುಕ್ಕಾಲು ಕಪ್ ತಗೋತೀನಿ ಫ್ರೆಂಡ್ಸ್, ಇಲ್ಲ ಅರ್ಧ ಕಪ್ ತಗೋತೀನಿ. ಇದು ನೆಂದ್ಬಿಟ್ಟು ರುಬ್ಬಿದ್ರೆ ಅಷ್ಟಾಗ್ತೈತೆ. ನಾನು ಸಿಕ್ಸ್ ಸೆನ್ಸ್ ಪ್ರಕಾರ ಇಷ್ಟು ತಗೊಂಡಿದ್ದೀನಿ, ನೋಡೋಣ ಸಿಕ್ಸ್ ಸೆನ್ಸ್ ವರ್ಕ್ ಆಗ್ತೈತೋ ಇಲ್ಲೋ. ಅಳತೆಗೆ ಕರೆಕ್ಟಾಗಿ ಮಾಡಿದ್ರೆ ಸರೋಗ್ತೈತೆ ಫ್ರೆಂಡ್ಸ್. ನನಗೇನಂದ್ರೆ ಫಸ್ಟ್ ಟೈಮ್ ಮಾಡ್ತಿದ್ದೀನಿ, ಅದೇನಾದ್ರೂ ಹಾಳಾಗ್ಬಿಟ್ರೆ ಎರಡು ಐಟಮ್ ವೇಸ್ಟ್ ಆಗ್ತೈತಲ್ಲ, ಅದಕ್ಕೆ ನನ್ನ ತಲೆ ಉಪಯೋಗಿಸಿ ಕಡಿಮೆ ಮಾಡ್ತಿದ್ದೀನಿ ನೋಡೋಣ ಅಂತ ಅಂದ್ಬಿಟ್ಟು. ಈಗ ಇವೆರಡನ್ನೂ ಚೆನ್ನಾಗಿ ತೊಳ್ಕೊಬತ್ತೀನಿ, ರವೆ ಮತ್ತು ಉದ್ದಿನ ಕಾಳನ್ನ, ಆಮೇಲೆ ನೆನೆಸಿಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ಮಧ್ಯಾಹ್ನದ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನಂದ್ರೆ ಫ್ರೆಂಡ್ಸ್, ಸ್ಪೆಷಲ್ ಸ್ಪೆಷಲ್ ಫ್ರೆಂಡ್ಸ್, ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋ ಈ ಅಡುಗೆನ ಕೈಮಾ ಸಾರು ಅಂದರೆ ಎಲ್ರಿಗೂ ನೆನಪಾಗೋದು ಚಿಕನಲ್ಲಿ ಕೈಮಾ, ಮಟನಲ್ಲಿ ಕೈಮಾ ಮಾಡ್ತಾರೆ ಫ್ರೆಂಡ್ಸ್. ಫಿಶಲ್ಲಿ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಅದು ಒಂದಿನ ಟ್ರೈ ಮಾಡುವ. ಆದರೆ ನಾನು ಮೊಟ್ಟೆಯಲ್ಲಿ ಕೈಮಾ ಸಾರು ಮಾಡ್ತಿದ್ದೀನಿ ಫ್ರೆಂಡ್ಸ್. ಇನ್ಸ್ಟಾಗ್ರಾಮಲ್ಲಿ ನಮ್ಮ ಇಬ್ಬರು ಸಬ್ಸ್ಕ್ರೈಬರ್ಸು ಶೇರ್ ಮಾಡಿದ್ರು, ನೋಡಿದ ತಕ್ಷಣ ಬಾಯಲ್ಲಿ ನೀರು ಬರ್ತೈತೆ, ಇದನ್ನೇನಾರ ಮಾಡಿ ನಾನು ಕಂಡಿಡಿಯಲೇಬೇಕು ಅಂದ್ಬಿಟ್ಟು ಮೊಟ್ಟೆ ತರಿಸ್ಕೊಂಡು ಅಡುಗೆ ಮನೆಯೊಳಗೆ ಎಂಟ್ರಿ ಆಗ್ತೀನಿ. ಕೆಲವೊಂದು ಐಟಮ್ಸ್ ಕೂಡ ಇಲ್ಲ,
वाह क्या सीन है।
ಆದ್ರೂ ಪರವಾಗಿಲ್ಲ ಫ್ರೆಂಡ್ಸ್, ಮಾಡ್ತಾ ಇರೋದೇ ತಿಂತಾ ಇರೋದೇ. ಏನೇನು ಐಟಮ್ ಮಿಸ್ ಮಾಡಿದ್ದೀನಿ ಅದನ್ನ ಹೇಳ್ತೀನಿ ಫ್ರೆಂಡ್ಸ್. ಯಾರು ಟ್ರೈ ಮಾಡಿದ್ರೆ ಅವಷ್ಟನ್ನು ಆ್ಯಡ್ ಮಾಡ್ಕೊಬಿಡ್ರಿ, ಹೆಂಗೆ ಬರ್ತೈತೋ ಏನೋ, ಎಕ್ಸೈಟ್ ಆಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಕೈಮಾ ಸಾರು ಮಾಡುವ. ಫ್ರೆಂಡ್ಸ್, ಇಲ್ಲಿ ಮಸಾಲ ಐಟಮ್ ತಗೊಂಡಿದ್ದೀನಿ. ಧನಿಯಾ ಬೀಜ, ಹುರ್ಗಡ್ಲೆ ಎರಡು ಸ್ಪೂನು, ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು, ಮೆಣಸು, ಗಸಗಸೆ. ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ತೆಂಗಿನಕಾಯಿ, ಟೊಮೊಟೊ, ಕೊತ್ತಂಬರಿ, ಪುದೀನ. ಪುದೀನ ಇದು ಕೊಳ್ತಾಗಿರೋದಲ್ಲ ಫ್ರೆಂಡ್ಸ್, ಫ್ರಿಜ್ಜಲ್ಲಿ ಇಟ್ಟರೆ ಹಿಂಗೆ ಆಗೋದು ಪುದೀನ ಅಷ್ಟೇ. ಇಲ್ಲಿ ಮೊಟ್ಟೆ ಬೇಯಿಸ್ಕೊಂಡಿದ್ದೀನಿ, ಬೇಳೆನೂ ಬೇಯಿಸ್ಕೊಂಡಿದ್ದೀನಿ. ಇದಕ್ಕೆ ಬೇಳೆನು ಫಸ್ಟ್ ಟೈಮ್ ಈ ರೆಸಿಪಿ ಮಾಡ್ತಿರೋದ್ರಿಂದ ಫುಲ್ ಎಕ್ಸೈಟ್ ಆಗಿದ್ದೀನಿ ಫ್ರೆಂಡ್ಸ್. ಒಂದು ಬಾಣಲಿ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆಗಲೇ ತೋರಿಸಿರೋ ಮಸಾಲೆನೆಲ್ಲ ಹಾಕ್ಕೊಂಡೆ. ಇದರಲ್ಲಿ ಏಲಕ್ಕಿ ಒಂದು ಸ್ಕಿಪ್ ಮಾಡಿಬಿಡಿ ಫ್ರೆಂಡ್ಸ್, ಇದು ಒಂದು ಸ್ವಲ್ಪ ಫ್ಲೇವರ್ ಜಾಸ್ತಿ ಕೊಡ್ತೈತಲ್ಲ, ಸಾಂಬಾರ್ಗೆ ಅಷ್ಟು ಸೆಟ್ ಆಗಲ್ಲ. ಹಾಗಾಗಿ ಆಮೇಲೆ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಫ್ರೈ ಆಗಿತ್ತಿದ್ದಂಗೆ ಚಿಕ್ಕದೊಂದು ಟೊಮೊಟೊ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಬೇಗ ಸಾಫ್ಟ್ ಆಗಲಿ ಅಂದ್ಬಿಟ್ಟು ತಟ್ಟೆ ಮುಚ್ಚಿಬಿಟ್ಟು ಒಂದೆರಡು ನಿಮಿಷ ಬಿಟ್ಟೆ, ಆಮೇಲೆ ಸಾಫ್ಟ್ ಆಯಿತು. ಆಮೇಲೆ ಕೊತ್ತಂಬರಿ, ಪುದೀನ, ತೆಂಗಿನಕಾಯಿ ಹಾಕ್ಕೊಂಡು ಇದನ್ನು ಒಂದೆರಡು ನಿಮಿಷ ಸುಮ್ಮನೆ ಬಾಡಿಸ್ಕೊಂಡೆ ಅಷ್ಟೇ. ಆಮೇಲೆ ಫುಲ್ಲು ತಣ್ಣಗಾದ್ಮೇಲೆ ಇವಿಷ್ಟೂ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ಫುಲ್ ಮಸಾಲೆನ. ಜಾರ್ಗೆನೆ ಎರಡು ಸ್ಪೂನ್ ಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕು ಅಷ್ಟು ರುಬ್ಬಿಟ್ಕೊಂಡೆ. ಆಮೇಲೆ ಮೊಟ್ಟೆ ಬೇಯಿಸಿಟ್ಕೊಂಡಿರೋದ ಸಿಪ್ಪೆ ತೆಗೆದು ಮೂರು ಮೊಟ್ಟೆ ಸಪ್ರೇಟಾಗಿ ಇಟ್ಕೊಂಡೆ ಫ್ರೆಂಡ್ಸ್. ಬರೀ ಎರಡು ಮೊಟ್ಟೆನ ಮಾತ್ರ ತುರ್ಕೊಳ್ತಾ ಇದ್ದೀನಿ. ಅದರಲ್ಲಿ ಒಂದು ಅರ್ಧ ಮೊಟ್ಟೆ ತುರಿಯೋಕೆ ಕಷ್ಟ ಅಂದ್ಬಿಟ್ಟು ತಿನ್ಕೊಬಿಟ್ಟೆ. ಹಿಂಗೆ ಮಧ್ಯೆ ಮಧ್ಯೆ ತಿಂತಾ ಇರಬೇಕು. ತುರಿದಿರೋ ಮೊಟ್ಟೆಗೆ ಈರುಳ್ಳಿ, ಉಪ್ಪು, ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ ಒಂದು ಸ್ವಲ್ಪ, ಧನಿಯಾ ಪುಡಿ ಒಂದು ಸ್ವಲ್ಪ, ಆಮೇಲೆ ಹುರ್ಗಡ್ಲೆ ಹಿಟ್ಟು, ಕಡಲೆ ಹಿಟ್ಟು ಫ್ರೆಂಡ್ಸ್. ಆಮೇಲೆ ರುಬ್ಬಿಟ್ಕೊಂಡಿರೋ ಪೇಸ್ಟ್ ಎರಡು ಸ್ಪೂನು. ಇದಕ್ಕೆ ನಾವೇ ಹುರ್ಗಡ್ಲೆ ತಂದ್ಬಿಟ್ಟು ಕಡಲೆ ಪಪ್ಪು ಅಂತೀವಲ್ಲ ಫ್ರೆಂಡ್ಸ್, ಅದನ್ನು ರುಬ್ಬಿ ಹಾಕ್ಕೋಬೇಕು, ಫ್ರೆಶ್ ಆಗಿ ಚೆನ್ನಾಗಿರ್ತೈತೆ. ಕಡಲೆ ಹಿಟ್ಟು ಪ್ಯಾಕೆಟ್ದು ಅಷ್ಟು ರುಚಿ ಕೊಡಲ್ಲ. ನೀರು ಹಾಕೊಳ್ದಿರನೇ ಈ ಥರ ಕಲ್ಸ್ಕೋಬೇಕು. ಇದಕ್ಕೆ ಎಗ್ ವೈಟ್ ಒಂದು ಮಿಸ್ಸಿಂಗ್ ಫ್ರೆಂಡ್ಸ್, ಅದು ಹಾಕ್ಕೋಬೇಕಾಯ್ತು, ಅದು ಇಲ್ಲ.
ಅಷ್ಟೇ ಮಿಕ್ಸ್ ಮಾಡಿ ಸೈಡ್ಗೆ ಇಟ್ಕೊಂಡು ಅದೇ ಬಾಣಲಿಗೆ ರುಬ್ಬಿಟ್ಕೊಂಡಿರೋ ಮಸಾಲೆ, ಬೇಯಿಸಿಟ್ಕೊಂಡಿರೋ ಇದಕ್ಕೆ ಬೇಳೆ ಇವಿಷ್ಟನ್ನ ಹಾಕ್ಕೊಂಡು ನೀರು ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಅರಿಶಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಎಲ್ಲ ಮೊಟ್ಟೆನೂ ತುರಿದ್ಬಿಟ್ಟು ಕೈಮಾ ಮಾಡ್ಕೊಬಿಟ್ರೆ ಅದು ಹಾಳಾಗ್ಬಿಟ್ರೆ ರೆಸಿಪಿ ಅಂತ ಅಂದ್ಬಿಟ್ಟು ಈ ಥರ ಸಪ್ರೇಟಾಗಿ ಬೇಯಿಸಿಟ್ಕೊಂಡಿರೋದನ್ನ ಸ್ವಲ್ಪ ಮಧ್ಯದಲ್ಲಿ ಮಾರ್ಕ್ ಹಾಕ್ಬಿಟ್ಟು ಮಸಾಲೆ ಒಳಗೆ ಹಾಕ್ಕೊಂಡೆ ಮೂರು ಮೊಟ್ಟೆನ. ಇದನ್ನು ಮಸಾಲೆಯಲ್ಲಿ ಬೆಂದರೆ ತಿನ್ನಬೇಕಾದ್ರೆ ಸಾಂಬಾರಲ್ಲಿ ಚೆನ್ನಾಗಿರ್ತೈತಂತ. ಒಂದು ಕುದಿ ಬಂದಮೇಲೆ ಕಲಸಿಟ್ಕೊಂಡಿದ್ದಲ್ಲ ಫ್ರೆಂಡ್ಸ್ ಮೊಟ್ಟೆ ಕೈಮಾನ ಈ ಥರ ಉಂಡೆ ಮುಂಡೆ ಮಾಡಿ ಚಿಕನ್ ಮಟನ್ ಕೈಮಾ ಹೆಂಗೆ ಉಂಡೆ ಮಾಡಿ ಮಾಡಿ ಹಾಕ್ತೀವಿ ಇದೇ ಥರ ಮಾಡಿ ಮಾಡಿ ಹಾಕೋದು. ಅದು ಬೇಯೋ ತನಕ ಟೆನ್ಷನ್ ಇತ್ತು ಫ್ರೆಂಡ್ಸ್ ನನಗೆ. ಎಗ್ ವೈಟ್ ಹಾಕಿಲ್ಲ, ಫ್ರೆಶ್ಶು ಹುರ್ಗಡ್ಲೆ ಪುಡಿ ನಾನೇ ಮಾಡಿ ಮನೇಲೂ ಹಾಕ್ಲಿಲ್ಲ, ಬಿಟ್ಕೊಬಿಡ್ತೈತಾ ಬಿಟ್ಕೊಬಿಡ್ತೈತೆ ಅಂತ ಟೆನ್ಷನ್ನೇ ಇತ್ತು. ಆದರೆ ಸರಿಯಾ ಸದ್ಯ ಬಿಟ್ಕೊಂಡಿಲ್ಲ. ಈ ಥರ ತುಂಬ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡೋಕೆ ಹೋಗ್ಬಾರ್ದು, ತಕ್ಷಣ ಸ್ವಲ್ಪ ಬಾಣ್ಲಿಲಿ ಅಲ್ಲಾಡ್ಸ್ಕೊಂಡೆ ಮುಳುಗ್ಲಿ ಅಂತ ಅಂತ ಅಂದ್ಬಿಟ್ಟು. ಅದು ಬೇಯ್ತಾ ಬೇಯ್ತಾ ಮೇಲೆ ಹುಬ್ ಅದು ಉಂಡೆ ದಪ್ಪ ಆಗ್ತೈತೆ ಫ್ರೆಂಡ್ಸ್, ಆವಾಗ ಬೇಯ್ತೈತೆ ಕರೆಕ್ಟಾಗಿ ಅಂತ. ಆಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ.
ಫ್ರೆಂಡ್ಸ್ ಫೈನಲಿ ನಾನು ಕೈಮಾ ಸಾರು ಮಾಡಿಬಿಟ್ಟೆ, ಬಿಟ್ಕೊಂಡಿಲ್ಲ. ಇಲ್ಲಿ ಸಖತ್ತಾಗಿ ತೇಲಿ ಬಂದೈತೆ. ಇಷ್ಟು ಸಾಕು ಫ್ರೆಂಡ್ಸ್, ಇನ್ನೂ ಬೇಯ್ಸಕ್ಕೆ ಹೋದ್ರೆ ಮಿಕ್ಸ್ ಮಸಾಲ ಆಗೋಗ್ತೈತೆ.
ಫ್ರೆಂಡ್ಸ್ ನಿಜ ಹೇಳ್ತೀನಿ, ಸಖತ್ತಾಗಿತ್ತು ಫ್ರೆಂಡ್ಸ್. ಇನ್ನೆಲ್ಲ ಐಟಮ್ಸ್ ಹಾಕಿ ಮಾಡ್ಬಿಟ್ಟಿದ್ರೆ ಇನ್ನು ಹೆಂಗಿರ್ತಿತ್ತೋ ಏನೋ. ಇನ್ನೊಂದ್ಸಲ ಎಲ್ಲ ಐಟಮ್ಸ್ ತಂದ್ಬಿಟ್ಟು ಮಾಡ್ತೀನಿ ಫ್ರೆಂಡ್ಸ್. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಶಿವ ಅಂತೂ ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ಮತ್ತೆ ಕೆಲ್ಸಕ್ಕೆ ಹೋಯ್ತು.
Two thousand years later.
ನೀರು ಕಾಯಿಸ್ಕೋತಾರೆ ಯಾರಾರ, ನೀನು ಊರೇ ಒತ್ಸಿ ಉರಿಸ್ತಾ ಇದೆಯಲ್ಲಪ್ಪಿ.
ಯಾರು ಇವರೆಲ್ಲ?
ಪಕ್ಕದಲ್ಲಿ ಯಾವ್ದಾರ ಗುಡಿಸ್ಲು ಗಿಡಿಸ್ಲು ಇದ್ದಿದ್ರೆ ಏನ್ ಗತಿ.
ಖತಮ್.
ಹಿಂಗ್ ಕಾಯಿಸ್ಬಾರ್ದಪ್ಪಿ, ಒಲೆಯಿಂದ ಆಚೆ ಉರಿ ಬರಬಾರ್ದು.
ನಾನೇ ಮಾಡಲಿ ತಮ್ಮ ಕಾಯಿಸ್ಲಾ?
ಯಾವಾಗ್ಲೂ ಹಿಂಗೆ ಕಾಯಿಸ್ತೀಯಾ?
ಊರ್ಕೊಂಬಿಡಿದ್ದೆ, ಅಲ್ಲೆಲ್ಲ ಹೋಗಿದ್ದೆ.
ನೀರು ಒಲೆ ಹಚ್ಬಿಟ್ಟು ಯಾಕೆ ಹೋಗಿದೆ ಅಪ್ಪಿ? ಸೋಫಾ
ಸ್ವಲ್ಪ ಇರ್ಲಿ ಬೇಡ ಇವತ್ತು.
ಇವತ್ತು ಇದ್ಬಿಡ್ಲ ಆಚೆ.
ನಾಳೆ ಒಣಗಾಕ್ಬಿಡು ಇಲ್ಲಿ.
ಟಾಮು ಫ್ರೆಂಡ್ಸ್ಗೆ ಇವತ್ತು ನೈಟ್ ಒಳ್ಳೆ ಬೆಡ್ಡು, ಸೋಫಾ ಮೇಲೆ ಒಳ್ಳೆ ನಿದ್ದೆ. ಈ ಕಡೆ ಮುಖ ತೋರ್ಸೋ. ನಿಮ್ಮ ಫ್ರೆಂಡ್ಸ್ಗೆ ಹೇಳ್ಬಿಡು ಸೋಫಾ ಮೇಲೆಲ್ಲ ಹತ್ತಕ್ಕೆ ಹೋಗ್ಬೇಡ್ರಿ, ನಾನು ಮೊದಲೇ ವೈಲೆಂಟು ಅಂತ. ಶಿವನ ಕಾಡಿ ಬೇಡಿದ್ದಕ್ಕೆ ಕಾಲು ಲೀಟ್ರ್ ಹಾಲು ತಂದು ಕೊಡ್ತೀನಿ ಅಂತ ಹೋಯ್ತು ಫ್ರೆಂಡ್ಸ್. ಅದು ಡೈಲಿ ಅಡಿಕ್ಟ್ ಆಗ್ತಾ ಇದ್ದೀನಿ ಫ್ರೆಂಡ್ಸ್ ನನ್ನ ಕಾಫಿಗೆ. ಅದಕ್ಕೆ ಬೇಡ ಅಡಿಕ್ಟ್ ಆಗಬೇಡ ಆಗಬೇಡ ಅಂತೈತೆ. ಏನಾಗಲ್ಲ, ಚಳಿಗಾಲ ಮುಗಿಯೋರ್ಗು ಅಷ್ಟೇ ಫ್ರೆಂಡ್ಸ್. ಬೆಂಕಿಕಾಯಿ ಚಳಿಗಾಲದಲ್ಲಿ ಸೂಪರಾಗಿರ್ತೈತೆ ಫ್ರೆಂಡ್ಸ್. ಆದರೆ ದೊಡ್ಡವ್ರು ಬೈತಾರೆ, ಬೆಂಕಿಕಾಯಿ ಇದ್ರೆ ಬ್ಲಡ್ ಕಮ್ಮಿ ಆಗ್ತೈತೆ ಬಾಡಿನಲ್ಲಿ ಅಂತ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಫ್ರೆಂಡ್ಸ್ carretoil ಇದು ಮ್ಯಾಕ್ಸಿಮಮ್ ಎರಡು ತಿಂಗಳು ಬಂದೇ ಬರ್ತೈತೆ ನನಗೆ. ಮಾಡಿದ್ಮೇಲೆ ಹಾಕ್ಕೊಂಡು ತೋರಿಸ್ಬೇಕಲ್ಲ ಅದಕ್ಕೆ. ನನಗೆ ಸ್ಮೆಲ್ಲೇ ಇಷ್ಟ ಫ್ರೆಂಡ್ಸ್, ಸ್ವಲ್ಪ ಚಾಕ್ಲೇಟ್ ಥರ ಸ್ಮೆಲ್ ಬರ್ತೈತೆ ಅದಕ್ಕೆ.
ನಿನ್ ಮಕ ಮುಚ್ಚ.
ಮಾಯಿಶ್ಚರೈಸಿಂಗ್ ಕ್ರೀಮ್ ಅಂತೂ ಈಗ ಹಚ್ಚಿ ಹಚ್ತೀವಿ ಫ್ರೆಂಡ್ಸ್ ಕೊರೆಗಾಲಕ್ಕೆ. ಇದನ್ನೇ ನೈಟಲ್ಲಿ ಹಚ್ಚಿ ಬೆಳಗ್ಗೆಲ್ಲಿ ವಾಶ್ ಮಾಡೋದಷ್ಟೇ. ಸೊ ಸಿಂಪಲ್. ಸ್ಕಿನ್ ಗ್ಲೋ ಬರ್ತೈತೆ, ಮಾಯ್ಶ್ಚರೈಸಿಂಗ್ ಆಗಿರ್ತೈತೆ, ಸ್ಕಿನ್ ಕಲರ್ ಸ್ವಲ್ಪ ಸ್ವಲ್ಪ ಚೇಂಜ್ ಆಗ್ತೈತೆ. ಡೈಲಿ ಯೂಸ್ ಮಾಡಬೇಕು. ನಾನು ಸಂಜೆ ಹೊತ್ತು ಮುಖ ತೊಳೆದೇ ಬಿಟ್ಬಿಟ್ಟಿದ್ದೀನಿ ಕೊರೆಗಾಲ ಸ್ಟಾರ್ಟ್ ಆದಾಗಿಂದ. ಯಪ್ಪ ಅಷ್ಟು ಗಡಗಡ. ನಮ್ಮ ಮುಖ ಡ್ಯಾಮೇಜ್ ಆಗೋಕ್ಕೆ ಮೇನ್ ಪ್ರಾಬ್ಲಮ್ಮು ಉಗುರು ಫ್ರೆಂಡ್ಸ್. ಉಗುರಲ್ಲಿ ಹಿಂಗೆ ಹಿಂಗೆ ಉಜ್ತೀವಲ್ಲ, ಅದ್ರ ಥರ ಉಜ್ಜಬಾರ್ದಂತೆ. ಏನೋ ಒಂದು ರೇಂಜಿಗೆ ಮುಖ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ.
ಶಿವರಾತ್ರಿಗೆ ಪಾದಯಾತ್ರೆ ಹೋಗ್ತೀನಲ್ಲ ಫ್ರೆಂಡ್ಸ್, ಹಿಂಗೋಗಿ ಹಿಂಗೆ ಬರೋಷ್ಟರಲ್ಲಿ ಬರ್ನಾಗೋಗಿರ್ತೈತೆ ಮುಖ. ಪರವಾಗಿಲ್ಲ, ಭಕ್ತಿ ಮುಖ್ಯ. ಬರ್ನಾದ್ರೂ ಪರವಾಗಿಲ್ಲ, ಭಕ್ತಿ ಮುಖ್ಯ. ಅಪ್ಪಿ ಹಾಲು ತರಂದ್ರೆ ಮೊಟ್ಟೆ ತಂದಿದ್ದಲ್ಲ, ಹೆಂಗಪ್ಪಿ ಕಾಫಿ ಮಾಡೋದು? ಮೊಟ್ಟೆ ಕಾಫಿ ಮಾಡಬೇಕಾ?
ಹ್ಞೂ ಹ್ಞೂ ಮಾಡ್ಕೊಬಿಟ್ಟೆ ಹಾಲು.
ಹಾಂ, ಇದ್ರೊಳಗಡೆ ಐತೆ. ಹೆಂಡ್ತಿ ಕಂಡ್ರೆ ಪ್ರೀತಿನೂ ಐತೆ.
ಟಾಮನ್ ಟಾಮನ್ಗೊಂದು ನಮಗೊಂದು ಇಬ್ಬರು ಡೈಲಿ ಒಂದೊಂದು ಮೊಟ್ಟೆ.
ಟಾಮು ನಿಂಗೂ ಮೊಟ್ಟೆ ಬೇಕಾ? ಡೈಲಿ ಮೊಟ್ಟೆನಾ ನಮ್ಮ ಮನೇಲಿ ಇನ್ಮೇಲೆ? ಅಷ್ಟು ಸೌಕಾರ ಆಗ್ಬಿಟ್ವಾ ನಾವು ಫ್ರೆಂಡ್ಸ್?
ಹ್ಞೂ ಹ್ಞೂ
ಅದು ಹೆಂಗಂದ್ರೆ ಶಿವಾಗೆ ಆರಾಮಾಗಿ ಎಲ್ತೆಲ್ಲ ಇತ್ತು, ಕೈಕಾಲು ನೋವು ಕೀಲುಗಳು ನೋವು ಏನಿಲ್ಲ ಅಂದರೆ ಮೊಟ್ಟೆ ಕೇಳಿದಾಗ ಅವಾಗ ಸುಮ್ಮನೆ ಗ್ಯಾಸ್ಟ್ರಿಕ್ ಡೈಲಿ ತಿನ್ಬೇಡಂತೆ. ಈಗ ಬಾಡಿ ಪೇನ್ ಸ್ಟಾರ್ಟ್ ಆದರೆ ಕ್ಯಾಲ್ಶಿಯಂ ಬೇಕು ಅಂದ್ಬಿಟ್ಟು ಮೊಟ್ಟೆ ತಂದಿದ್ದೆ. ಹೆಂಗೆ ಫ್ರೆಂಡ್ಸ್, ನನ್ನ ಗಂಡನ್ಗೆ ಹೆಂಗಿರ್ತೈತೆ ಆರೋಗ್ಯ, ನಾನು ಅದಕ್ಕೆ ಶಿಫ್ಟ್ ಆಗ್ಬಿಡ್ಬೇಕು.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ.
ಹೋಗ್ಲಿ, ಸ್ನಾನ ಮಾಡ್ಕೊಂಡು ಬಾ. ಕಾಫಿ ನಿನ್ಗೂ ಬೇಕಾ?
ಏ ಬೇಡ.
ನಾವು ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಓ ಫ್ರೆಂಡ್ಸ್, ನಮ್ದು ಇಡ್ಲಿ ರವೆ ಆಕತೆ ನೋಡ್ಬೇಕು ಮೊದಲು.
ಜರ್ ಜರ್ಕಿ ನಾಯಿಗೆ ಹಾಕಿದೆಯಲ್ಲ?
ನಾಯಿ ಎಲ್ಲ ಅವನು ಟಾಮು, ಅವನ್ ಎಲ್ಲಿ ಮಲ್ಕವ್ನು ನೋಡು, ಅವನ ಮೇಲೆ ಇಲ್ದಿರೋ ಆರೋಪ ಹಾಕ್ಬೇಡ.
ಹಾಂ, ಅಲ್ಲಿ ಮಲಗಿತ್ತು.
ಟಾಮ್ ಇನ್ನೊಂದ್ಸಲ ನಾವು ಆ ಕಡೆ ಹೋದಾಗ ಜರ್ಕಿನ ಎಳ್ಕೊಂಡು ಮಲ್ಕೊಳ್ಳ. ಸುಳ್ಳು ಹೇಳಿದ್ರೆ ನಾವು ಮಾಡೋದೇ ಮಾಡ್ಬೇಕು, ಮಾಡಬಾರ್ದೇ ಮಾಡಬೇಕು. ಫ್ರೆಂಡ್ಸ್, ರವೆ ಗಂಜಿ ಥರ ಆಗೋಗ್ತದೆ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡ್ರೆ ಇಲ್ಲ, ತಳದಲ್ಲಿ ಹಂಗೆ ಕುತ್ಕೊಂಡೈತೆ. ಏನಿದು ವಿಚಿತ್ರ, ಇದಕ್ಕೆ ರವೆ ಇಡ್ಲಿಂತೆ ಹಿಂಗೆ ಹಿಂಡಿ ಹಿಂಡಿ ಹಾಕಿ ಮಿಕ್ಸ್ ಮಾಡ್ಬೇಕು ಅಂದ್ರು. ಹಾ, ಕೈಗೆ ಸಿಗ್ತೈತೆ ಹಿಂಡಿದ್ರೆ. ಓ, ಇದ ವಿಷಯ. ನಾನು ಚಿರೋಟಿ ರವೆಲಿ ನೆನ್ಸ್ಬಿಟ್ಟು ಮಾಡಕ್ ಹೋದ್ರೆ ಇನ್ನೇನು ಗತಿ ಆಗ್ತೈತೆ, ಎಲ್ಲ ಮಿಕ್ಸ್ ಆಗ್ತೈತೆ. ಏನೇಂದ್ರಲ್ಲಿ ಏನೇನು ಮಾಡಬೇಕು ಅದೇ ಮಾಡಬೇಕು, ನನ್ನ ತಲೆ ಉಪಯೋಗ್ಸಕ್ಕೆ ಹೋಗ್ಬಾರ್ದು ಜಾಸ್ತಿ. ಫ್ರೆಂಡ್ಸ್, ಇವಾಗ ಕಾಫಿ ಕುಡಿದ್ಬಿಟ್ಟು ನಾನು ರವೆ ಇಡ್ಲಿಗೆ ರುಬ್ಬಿಕ್ಬಿಡ್ತೀನಿ. ಅಡುಗೆ ಅದೇ ಫ್ರೆಂಡ್ಸ್, ಸಾರು ಮಾಡ್ಕೊಂಡಿದ್ದೀನಲ್ಲ ಕೈಮಾ ಸಾರು, ಅದಕ್ಕೆ ಅನ್ನ ಮಾಡ್ಬಿಡ್ತೀನಿ. ಮುದ್ದೆನೂ ಐತೆ, ತಂಗಳು ಮುದ್ದೆ ಸಖತ್ತ. ಓ ಶೆಟ್ ಫ್ರೆಂಡ್ಸ್, ಅದೇ ಅವತ್ತು ಮಾಡಿದ್ನಲ್ಲ ಪೈನಾಪಲ್ಲು, ಮರ್ತೇ ಹೋಗಿದ್ದೀನಿ. ಒಂಥರ ಕೆಟ್ಟೋಗಿರೋ ಸ್ಮೆಲ್ಲೇ ಬರ್ತೈತೆ, ಆದರೂ ಸ್ವಲ್ಪ ಟೇಸ್ಟ್ ನೋಡುವ. ಛೇ, ತಿನ್ನಲೇಬೇಕು ಅಂತ ಮಾಡಿದೆ, ಒಂಥರ ಚೆನ್ನಾಗಿಲ್ಲ ಫ್ರೆಂಡ್ಸ್, ಇದು ಚೆಲ್ಬಿಡ್ತೀನಿ. ಮೊಟ್ಟೆ ಯಾಕೆ ತಂದೈತೆ ಗೊತ್ತಾ ಫ್ರೆಂಡ್ಸ್, ಅದರಲ್ಲಿರೋ ಕೈಮಾ ಮೊಟ್ಟೆ ಎಲ್ಲ ಹಾಕೊಂಡು ತಿನ್ಕೊಬಿಟ್ಟಿದ್ವಿ, ಸೂಪರ್ ಆಗೈತೆ ಅಂತ. ಬರೀ ಬೇಳೆ ಐತೆ, ಇದಕ್ಕೆ ಬೇಳೆ ಸ ಹೆಂಗೆ ತಿನ್ನೋದು ಅಂತ ಅಂದ್ಬಿಟ್ಟು ಮೊಟ್ಟೆ ತಂದೈತೆ ಫ್ರೆಂಡ್ಸ್. ಸಖತ್ತಾಗಿ ಬಂದೈತೆ ಫ್ರೆಂಡ್ಸ್, ನೀವು ಟ್ರೈ ಮಾಡ್ರಿ. ನನ್ನ ಫೇವ್ರೇಟ್ ಕಾಫಿ ರೆಡಿ ಆಗ್ಬಿಡ್ತು ಫ್ರೆಂಡ್ಸ್, ಬ್ರೂ ಕಾಫಿ. ನಿಂಗಿಲ್ಲ, ನಿಂಗೆ ಕೊಟ್ಟರು ಕುಡಿತಾ ಇಲ್ಲ. ನನ್ನ ಮೇಲೆ ಅನುಮಾನ ಏನಪ್ಪ ಕಾಫಿ ಕುಡಿಯೋಕ್ಕೆ? ನಾನೊಂದು ಸಿಪ್ ಕುಡಿದ್ಬಿಟ್ಟು ಕೊಡ್ತೀನಿ, ಕುಡಿತೀಯಾ?
ಇದಾಗದ ಕೆಲಸ, ಇದಾಗದ ಕೆಲಸ.
ಅಷ್ಟೇ.
ಮೈಕೈ ನೋವು ಜಾಸ್ತಿ ಆಗೈತೆ ಅಂದ್ಬಿಟ್ಟೇನೆ ನೀರು ಉಯ್ಕೋಬೇಕು,
ದಿನಾ ಸ್ನಾನ ಮಾಡ್ತೀಯನೋ? ಥೂ, ಅಸಹ್ಯ.
ಏನಜ್ಜಿಯಾ?
ಬೆನ್ನುಜ್ಬೇಕಾ ಅಷ್ಟೇ ತಾನೇ? ಶಿವ ನನ್ನ ಕೈಲಿ ಬೆನ್ನುಜ್ಜಿಸ್ಕೊಳಕ್ ಭಯ ಬೀಳ್ತೈತೆ ಫ್ರೆಂಡ್ಸ್. ಎಮ್ಮೆ ತಿಕ್ದಂಗೆ ತಿಕ್ತೀನಿ, ಅಯ್ಯಪ್ಪ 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 ಅಂತ ಇರ್ತೈತೆ. ಹಂಗೆ ಫ್ರೆಂಡ್ಸ್, ಗಂಡ್ಮಕ್ಳು ಹೊರ್ಗಡೆ ಈ ಥರ ತೋಟದ ಕೆಲಸ ಹೊಲದ ಕೆಲಸ ಮಾಡ್ಕೊಬಂದ್ರೆ ಬಿಸಿ ಬಿಸಿ ನೀರು ಉಯ್ಕೊಂಡ್ರೆ ಮೈಕೈ ನೋವು ಕಮ್ಮಿ ಆಗ್ತೈತೆ. ಶಿವ ಉಯ್ಕೊಳ್ಳೋ ನೀರು ಎಳೆ ಮಕ್ಳಿಗೂ ಹಂಗೆ ಉಯ್ಯಲ್ಲ, ಬೆಚ್ಚಗಿರ್ತೈತೆ. ಹಂಗೆ ಉಯ್ಕೊಂಡ್ರೆ ಉಯ್ಕೊಳ್ದಿದ್ರೆ ಏನು,
ಹ್ಞೂ
ಬಿಸಿ ಬಿಸಿ ನೀರು ಉಯ್ಕೋಬೇಕು. ಅವಾಗ ನಿದ್ದೆ ಹೆಂಗೆ ಬರ್ತೈತೆ ಗೊತ್ತಾ?
ನಾನು ಸ್ನಾನ ಮಾಡೋ ನೀರು ನೋಡ್ಬಿಟ್ಟು ಶಿವ ಶಾಕ್ ಆಗ್ತೈತೆ ಫ್ರೆಂಡ್ಸ್. ಕುದಿಯೋ ನೀರು ಥರ ಇರ್ತೈತೆ, ಆದರೆ ಹಂಗೆ ಉಯ್ಕೋಬಾರ್ದು. ಅದು ನಂಗೆ ಚಿಕ್ಕ ವಯಸ್ಸಿಂದ ಅಭ್ಯಾಸ ಆಗ್ಬಿಟ್ಟೈತೆ.
ಡೈಲಿ ಕಾಫಿ ಕುಡಿತೀಯ? ನಾನು ಒಂದಿನ ಟೇಸ್ಟ್ ನೋಡ್ತೀನಿ, ನನಗೂ ಕೊಡು.
ಕಾಫಿಗೆ ಶುಗರ್ ಹಾಕಿದ್ದೀನಿ ಟಾಮು.
ಕಾಫಿಗೆ ಶುಗರ್ ಹಾಕ್ತಾರೆ, ಸಾಲ್ಟ್ ಹಾಕ್ತಾರೆ ಅಂತ ನಾನು ಹೇಳದ್ನಾ?
ನಾನೇನು ತಿಂತೀನಿ ಅದೆಲ್ಲ ಬೇಕು ಇವನಿಗೆ. ಹೊಟ್ಟೆ ನೋವು ಬರ್ಸ್ತಾ ಬಿದ್ದವನೆ.
ಏನಾದ್ರೂ ಆಗ್ಲಿ, ಇವತ್ತು ನನ್ ಕಾಫಿ ಬೇಕು.
ಇದು ಕಾಫಿ ಕೆಮಿಕಲ್, ಶಾರ್ಟ್ ಕಟ್ಟಲ್ಲಿ ಹೇಳ್ಬೇಕು ಅಂದರೆ.
ನಾನು ಟೀ ಅಂತ ಹೇಳದ್ನಾ? ಮತ್ತೆ ನೀನ್ ಯಾಕೆ ಕುಡಿತೀಯ?
ಕುಡಿದ್ರೆ ಡಮರು.
ಹಂಗಾದ್ರೆ ನೀನೇ ಕುಡಿ, ನನಗ್ ಬೇಡ.
ಟಾಮು ಫುಡ್ಡು ಬೇಯಿಸಿರೋ ಮೊಟ್ಟೆನ ಸ್ವಲ್ಪ ನೀರಕ್ಕೆ ಅನ್ನದಲ್ಲಿ ಕಿವುಚ್ಬಿಟ್ರೆ ರೆಡಿ. ಬರ.
Thank you so much, ಇದು ನನ್ನ ಫೇವರೆಟ್ ಫುಡ್ಡು.
ಇವತ್ತು ಬೆಳಗಾಗೋಷ್ಟ್ರಲ್ಲಿ ಸೋಫಾ ಏನು ಗತಿ ಆಗಿರ್ತೈತೋ, ಇವನ್ ಫ್ರೆಂಡ್ಸ್ ಏನು ಗತಿ ಮಾಡಿರ್ತಾರೋ, ಅವು ಚೇಳು ಸೇರ್ಕೊಂಡಿರ್ತಾವೋ.
ಬಿಡುವೆ, ಒಳಗೆ ಹಾಕ್ಬಿಡುವೆ.
ಹಾಂ, ಟಾಮನ ಕಾವಲಿಗೆ ಬಿಡೋಣ ಇವತ್ತು ಸೋಫಾ ಕಾವಲಿಗೆ. <laughs> ಹೇಳಿದ್ರು ಹೇಳೋಕ್ಕಾಗಲ್ಲ, ಅವನೇ ಕಚ್ಚಾಕಿರ್ತಾನೆ ಬೆಳಗ್ಗೆ ಅಷ್ಟರಲ್ಲಿ ಸೋಫಾನೆಲ್ಲ.
ನನ್ ಮೇಲೆ ಯಾಕೆ ನಿಂಗ್ ನಂಬಿಕೆನೇ ಇಲ್ವಲ್ಲ?
ಫ್ರೆಂಡ್ಸ್, ರವೆ ನನ್ನ ಪ್ರಕಾರ ಮಿಕ್ಸ್ ಆಗೋಗ್ತೈತೆ ಆಗೋಗ್ತೈತೆ ಅಂತ ಮಧ್ಯಾಹ್ನದಿಂದ ನೋಡ್ತಿದ್ದೀನಿ. ಇಲ್ಲ ಫ್ರೆಂಡ್ಸ್, ಇಲ್ಲಿ ಹಿಂಗೆ ಹಿಂಡಿ ಹಿಂಡಿ ಹಾಕ್ಬೇಕಂತೆ, ಮಿಕ್ಸ್ ಆಗಿಲ್ಲ ನೀರ್ ಜೊತೆಗೆ. ಓಕೆ ಫ್ರೆಂಡ್ಸ್, ಈಗ ಉದ್ದನ್ ಮಾತ್ರ ರುಬ್ಕೋತೀನಿ. ನೋಡುವ ನಾಳೆ ಹೆಂಗೆ ಬಂದತೋ ಏನು ಕತೆನೋ. ಗಟ್ಟಿಗೆ ರುಬ್ಕೋಬೇಕಂತೆ. ನಾನು ಇಷ್ಟು ದಿನ ದೋಸೆ ಹಿಟ್ಟಲ್ಲೇ, ಇಷ್ಟು ವರ್ಷ ದೋಸೆ ಹಿಟ್ಟಲ್ಲೇ ನಾನು ಇಡ್ಲಿನೂ ಮಾಡ್ತಿದ್ದೆ, ಅಕ್ಕಿ ಎಲ್ಲ ಹಾಕಿ ರುಬ್ಕೊಂಡು.
खत्म, bye bye, tata, good bye, गया।
ಆಫ್ ಆಗೋಯ್ತು. ಏನು ಹೊಸ ಅಡುಗೆ ಮಾಡೋಣ ಅಂದ್ರೆ ಅಪಶಕುನ ಬಂದ್ಬಿಡ್ತಲ್ಲ.
ಬಿಗ್ಗೆ ಅದು ಬೇಡ ಕಣೆ, ಅದು ಬಿಗ್ಗೆ ಅದು ಬರ್ತದ.
ಬಿಗಿಯಾಗ ಅಮುಕ್ಬಾರ್ದ?
ಹ್ಞೂ ಹ್ಞೂ ಅದು ತಿರ್ಗ್ಬೇಕದ.
ಭಾರತಿ
ಇವಾಗೆಲ್ಲ ನೀನು ಬಿಗ್ಗೆ ಅದು ಮುಡ್ತಿದೆ,
ಏನ್ ಬಿಗಿಯಾಗ ಅಮ್ಕಿಲ್ಲ?
ಬಿಗ್ಗೆ ಇಟ್ಕೊಂಡಿದ್ ಬಾ. ಇದನ್ನ ಇದು ತಿರುಗ್ಬಾರ್ದು. ಇದು ಇದು ಲಾಕ್ ಕೊಟ್ಟಿರೋದು ಏನಕ್ಕೆ? ಇನ್ನೇನಕ್ಕೆ ಇದು ಲಾಕ್ ಇಟ್ಕೊಳುತ್ತೆ?
ಅದು ಆಫ್ ಮಾಡು ಫಸ್ಟು. ಕೆಳಗಡೆ ಏನೋ ಪಟ್ಟಂತು,
ಬಿಗ್ಗೆ ಹಿಡ್ಕೊಬಾರ್ದು ಅದನ್ನ.
ಇಲ್ಲೊಂದು ಬಟನ್ ಇರ್ತಿದೆ ಫ್ರೆಂಡ್ಸ್, ಅದನ್ನ ಒತ್ತಿದ್ರೇನೆ ಆನ್ ಆಗೋದು. ಫ್ರೆಂಡ್ಸ್, ರವೆ ಇಡ್ಲಿ <laughs> ನಾಳೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ ಫ್ರೆಂಡ್ಸ್, ಕ್ವಶನ್ ಮಾರ್ಕಲ್ಲಿ ಇದ್ದೀನಿ ನಾನೇನೆ.
ಹ್ಞೂ ತಗೋ
ಅಪ್ಪಿ, ಇದು ನಾಲ್ಕು ವರ್ಷ ಆಗ್ತಾ ಬಂತು, ಇನ್ನೆಷ್ಟು ವರ್ಷ ಬಳಕೆ ಬರ್ತೈತೆ? ನಮ್ಮಿಂದ ಏನಾದ್ರು ಕೆಟ್ಟೋದ್ರೆ ಹಿಂಗ್ ಡೈಲಾಗ್ ಹೊಡಿಬೇಕು ಫ್ರೆಂಡ್ಸ್.
ನೋಡು.
<laughs> ದೇವ್ರ ನಿನ್ ಕಡೆ ಅಪ್ಪ, ನೀನೇ ರುಬ್ಕೊಡು, ನನಗೆ ಭಯ ಆಗ್ತೈತೆ.
ನಿಧಾನಕ್ಕೆ ನಿಧಾನಕ್ಕೆ ಇದು ಮಾಡಿ ಅನ್ಬೇಡ. ಅದೇ ಅಲ್ಲಿ ಲಾಕ್ ಕೊಟ್ಟರು ಅಂಕಲ್ ಹೋಗಪ್ಪ.
ರಿಪೇರಿ ಆದ್ರೆ ನಂಗೆ ಗೊತ್ತಿಲ್ಲ,
ನೀನು ನಂಬ್ಕಿದ್ರೆ
ನಾನು ಅಮ್ಕಿಲ್ಲ ಅಪ್ಪಿ. ಇದು ಆಲ್ರೆಡಿ ಟೈಟಾಗೇ ಇರ್ತೈತೆ ಕ್ಯಾಪ್ ಫ್ರೆಂಡ್ಸ್, ಇದ್ರ ಕ್ಯಾಪು. ನಾನು ಅಮ್ಕಿಲ್ಲ, ಸುಮ್ಮನೆ ಹಿಡ್ಕೊಂಡೆ ಅಷ್ಟೇ. ಈಗ ನೋಡ್ಕೊ ನೀನೇನೆ.
ಮಿಕ್ಸೀಸು ಡೇಂಜರಸ್ಸು ಫ್ರೆಂಡ್ಸ್, ಅದಕ್ಕೆ ನಾವು ಬೇಗ ಗ್ರೈಂಡರ್ ತಗೋಬೇಕು ಈ ಥರ ಹಿಟ್ರ ಬಗ್ಗೆ. ನುಣ್ಣಗೆ ಆಗಲಿಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಅದಕ್ಕೆ ಅದು ನುಣ್ಣಗಾಗಲ್ಲ ಬೇಗ.
ಎಷ್ಟು ನಾಲ್ಕು ವರ್ಷ ಐತೆ, ಐದು ಆರು ವರ್ಷ ಹೋಯ್ತಲ್ವಾ?
ಐದು ವರ್ಷ ಆಗ್ತಾ ಬಂತು ಫ್ರೆಂಡ್ಸ್ ತಗೊಂಡು. ಇಷ್ಟಕ್ಕೆ ಮೇಲೆ ಯಾವುದೇ ಮಿಷಿನ್ ಬಾಳಿಕೆ ಬರಬಾರ್ದು, ಹೊಸ ಸಾಮಾನು ತರಬೇಕು.
ಅಯ್ಯ ಅಯ್ಯ, ನಿನ್ನ ಮಕ್ಕ ನಾಯಿ ನೆಕ್ಕ ಸುನಾಮಿ ಬಂದ್ ನಿನ್ ಸುತ್ಕೊಂಡ್ ಹೋಗ.
ಏನಿದಪ್ಪಿ ಹಿಟ್ಟು ನುಣ್ಣಗೆ ಆಗ್ತಾ ಇಲ್ಲ, ಚಿಕ್ಕ ಜಾರ್ ಎತ್ಕೋಬೇಕು. ಇದು ಕೆಳಕ್ಕ ಇಲ್ಲಿ ಫ್ರೆಂಡ್ಸ್ ಬ್ಲೇಡಿಂದ ಕೆಳಕ್ಕೈತೆ, ಎಲ್ಲಿ ಹಿಟ್ಟು ನುಣ್ಣಗಾಗ್ತೈತೆ. ಚಿಕ್ಕ ಜಾರ್ ಎತ್ಕೊಳ್ಳೋದೇ ಬೆಸ್ಟು.
ಕೊನೆಗೂ ನಾಳೆ ರವೆ ಇಡ್ಲಿ ತಿನ್ನೋ ಭಾಗ್ಯ ನಮ್ಮ ಮನೇಲಿ ಬರ್ದೈತೆ ಫ್ರೆಂಡ್ಸ್. ಚಿಕ್ಕ ಜಾರಲ್ಲಿ ನುಣ್ಣಗೆ ರುಬ್ಕೊಂಡೆ. ಇದಕ್ಕೆ ಅನ್ನ ಮೆಂತೆ ಅದು ಇದು ಏನು ಹಾಕಂಗಿಲ್ಲ ಅಂತ ಹೇಳಿದ್ರು. ಈ ಥರ ಉದ್ದನ್ನ ನೆನೆಸಿ ರುಬ್ಕೊಂಡು ಆಮೇಲೆ ರವೆದೆ ಮೇಯ್ನ್ ಫ್ರೆಂಡ್ಸ್, ಅದನ್ನ ಟೈಟಾಗಿ ಹಿಂಡಿ ಹಿಂಡಿ ಹಾಕೋಬೇಕಂತ, ಇಲ್ಲಾಂದ್ರೆ ಅದು ನೀರು ನೀರು ಆಗ್ಬಿಡ್ತೈತೆ ಅಂದ್ಬಿಟ್ಟು ಹಿಂಡಿ ಹಾಕೊಂಡೆ. ಪರವಾಗಿಲ್ಲ, ಸ್ಪಾಂಜ್ ಥರನೇ ಇತ್ತು, ಗಟ್ಟಿಯಾಗಿ ಕೈಗೆ ಸಿಗ್ತಾ ಇತ್ತು. ಹಿಂಡಿ ಹಿಂಡಿ ಹಾಕೊಂಡೆ. ಫಸ್ಟ್ ಟೈಮ್ ಮಾಡ್ತಾ ಇರೋದು, ಫುಲ್ ಎಕ್ಸೈಟ್ ಆಗ್ಬಿಟ್ಟಿದ್ದೀನಿ. ರವೆ ಇಡ್ಲಿ ಅಂದರೆ ನಾರ್ಮಲ್ ಟಿಫನು ತುಂಬ ಜನರ ಮನೇಲಿ ಇದೇ ನನಗೆ ಒಂಥರ ಖುಷಿ ಆಗೋ ವಿಷಯ ಫಸ್ಟ್ ಟೈಮ್ ಮಾಡ್ತಿರೋದಕ್ಕೆ. ಆ ಹೋಟ್ಲಲ್ಲಿ ತಿಂದಿದ್ದೀನಿ ಫ್ರೆಂಡ್ಸ್ ಒಂದೆರಡು ಸಲ ಅಷ್ಟೇ. ಆಮೇಲೆ ತಳದಲ್ಲಿರೋದನ್ನ ಎತ್ತಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಟ್ಟೆ, ಹಿಟ್ಟು ಜೊತೆನೇ ಚೆನ್ನಾಗಿ ಮಿಕ್ಸ್ ಆಗೋಂಗೆ.
ಫ್ರೆಂಡ್ಸ್, ನಾನು ರುಬ್ಬಿರೋ ಹಿಟ್ಟು ನೋಡಿದ್ರೆ ಕರೆಕ್ಟಾಗಿ ಒಂದು ಐದಾರು ಇಡ್ಲಿನೂ ಆಗಲ್ಲ ಅಂತ ಅನಿಸ್ತೈತೆ. ಫಸ್ಟ್ ಟೈಮ್ ಟ್ರಯಲ್ ಅಲ್ಲ ಫ್ರೆಂಡ್ಸ್, ಒಂದು ಅಳತೆ ಗೊತ್ತಾದರೆ ನನಗೆ ಆಮೇಲೆ ಕರೆಕ್ಟಾಗಿ ಮಾಡೋಣ ಅಂತ. ಪರವಾಗಿಲ್ಲ ಫ್ರೆಂಡ್ಸ್, ಮಾರ್ನಿಂಗು ಶಿವಾಗ ಒಂದಕ್ಕೆ ಟಿಫನ್ ಆದರೆ ಸಾಕು. ಓಕೆ ಫ್ರೆಂಡ್ಸ್, ಇವಾಗ ನಾನು ಇಡ್ಲಿ ಹಿಟ್ಟು ರುಬ್ಬಿರೋ ಜಾರ್ಗಳು ಅವಿವೆಲ್ಲ ಹಂಗೆ ಇಕ್ಕಿದ್ರೆ ಕೆಟ್ಟೋಯ್ತವೆ, ಬೇಗ ರಿಪೇರಿ ಆಗ್ಬಿಡ್ತವೆ. ಅದಕ್ಕೆ ನಾನು ಇವಾಗಲೇ ಒಂದು ರಾಶಿ ಪಾತ್ರೆ ತೊಳೆದಿಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಚಳಿನಲ್ಲಿ ಗಡಗಡ ನಡುಕ್ತಾ ಬಾಗ್ಲಲ್ಲಿ ಸೋಫಾ ಹಾಕಿದ್ದೀವಿ, ರಾತ್ರಿಯಲ್ಲಿ ಎಷ್ಟು ಆತ್ಮಗಳು ಬಂದು ಕುತ್ಕೋತಾವೋ.
ನನಗೆ ಈ ಮನೆನ ಗರ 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 ತಿರುಗುತ್ತಾ ಇದೆಯಲ್ಲ.
ಇತ್ತೀಚೆಗೆ ಟಾಮನ್ನ ಅಬ್ಸರ್ವ್ ಮಾಡ್ತಾ ಇದೀವಿ ಫ್ರೆಂಡ್ಸ್. ಅವನು ಆಚೆ ಬಿಟ್ಟರೆ ಜಾಸ್ತಿ ಬೊಗಳ್ತಾನೆ, ಮನೆ ಹತ್ರನೇ ಮುಂದೆನೇ. ಅವನು ಬೇರೆ ನಾಯಿಗಳೇನಾದರೂ ಬೊಗಳಿದ್ರೆ ಬೊಗಳ್ತಾನೆ ಫ್ರೆಂಡ್ಸ್, ಇಲ್ಲ ಸುಮ್ಮ ಸುಮ್ಮನೆ ಬೊಗಳ್ತಾನೆ. ಅದಕ್ಕೆ ನಾವು ಮನೆ ಒಳಗೆ ಮಲಗಿಸ್ಕೋತಾ ಇದೀವಿ, ಅವ್ನಿಗೆ ಏನಾದ್ರು ಹೆಚ್ಚು ಕಡಿಮೆ ಆಗ್ತೈತೆ ಅಂದ್ಬಿಟ್ಟು. ಇಂಥ ಸಿಚುವೇಶನಲ್ಲಿ ಈ ಸ್ಟೋರಿ ಬೇಕಾಗಿಲ್ಲ, ನಾವು ಪಾತ್ರೆ ತೊಳೆಯಕ್ಕೆ ಹೋಗುವ ಫ್ರೆಂಡ್ಸ್. ಸ್ವಲ್ಪ ನನಗೂ ಗಡ್ಗಡನೆ ಫ್ರೆಂಡ್ಸ್. ಈ ಬಕೆಟು ಶಿವ ಮನೆ ತಂದು ಕೊಡ್ತಲ್ಲ, ರಾತ್ರಿ ಹೊತ್ತು ನಾವು ಊಟ ತಿಂದಿರೋ ಪಾತ್ರೆಗಳನ್ನೆಲ್ಲ ತುಂಬಿಟ್ಕೊಳ್ಳೋಕ್ಕೆ, ಗಲೀಜು ಪಾತ್ರೆಗಳು, ತೊಳೆ ಪಾತ್ರೆ ತುಂಬಿಟ್ಕೊಳ್ಳೋಕೆ ಯೂಸ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಪಾತ್ರೆ ಎಲ್ಲ ತೊಳೆದಾಯ್ತು ಫ್ರೆಂಡ್ಸ್. ಅಪ್ಪಿ ಇವಾಗ ಚೆನ್ನಾಗೈತೆ ಅಪ್ಪಿ, ಸೋಫಾನ ಪರ್ಮನೆಂಟಾಗಿ ಬಿಸಾಕ್ಬಿಡುವ. ಇಲ್ಲಿ ಎಷ್ಟೊಂದು ಫ್ರೀ, ನಮ್ಮ ಬೆಡ್ ಹಾಕೊಳಕ್ಕೆಲ್ಲ ಜಾಗ ಆಗ್ತೈತೆ.
ಹ್ಞೂ ಹ್ಞೂ
ಹಾ, ಸೋಫಾನ ಆಚೆ ಬಿಟ್ಬಿಡುವ ಪರ್ಮನೆಂಟ್ಲಿ.
ಹ್ಞೂ ಹ್ಞೂ.
ಓಕೆ ಫ್ರೆಂಡ್ಸ್, ಈಗ wishing time. Lakshmi sister hi.
Hi,
Vaibhav ಮೂವತ್ತನೇ ತಾರೀಕೆ happy birthday.
happy birthday,
ಕೃತಜ್ಞ ಒಂದನೇ ತಾರೀಕು advance happy birthday.
advance happy birthday.
ರಘುವಣ್ಣ, Jyothi sister hi.
Hi hi,
Suresh ಅಣ್ಣ ಹಾಯ್. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
bye, good night.